ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಹಾಲು ಉತ್ಪಾದನೆ ಮಾಡುವ ತಾಲೂಕು ಅಂದ್ರೆ ಅದು ಚನ್ನಪಟ್ಟಣ ತಾಲೂಕು. ಸುಮಾರು ನಾವು ಮೂರು ಲಕ್ಷ ಒಂದು ದಿವಸಕ್ಕೆ ಮೂರು ಲಕ್ಷ ಐದು ಸಾವಿರ ಈಗ ಹಾಲು ಉತ್ಪಾದನೆ ಆಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಈ ಗ್ರಾಮ ಹಾರೋಕೊಪ್ಪ ಸುಮಾರು ಒಂದು ದಿವಸಕ್ಕೆ ಎಂಟು ಸಾವಿರ ಲೀಟ್ರು ನಾವು ಕಲೆಕ್ಷನ್ ಮಾಡ್ತಾ ಇದ್ದೀವಿ. ಎಂಟು ಸಾವಿರ ಲೀಟ್ರು ಹಾಲನ್ನ ಕಲೆಕ್ಷನ್ ಮಾಡ್ತಾ ಇದ್ದೀವಿ. ಸುಮಾರು ಇನ್ನೂರ ಇಪ್ಪತ್ತೇಳು ಜನ ಈ ಸಂಘಕ್ಕೆ ಹಾಲು ಉತ್ ಹಾಲನ್ನ ಸರಬರಾಜು ಮಾಡ್ತಾರೆ. ಈ ದಿವಸ ವಿಶೇಷವಾಗಿ ನಾವು ಸೇಲೇಜು ನಮ್ಮ ತಾಲೂಕಿಗೆ ಮೊದಲನೇದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ನಾವು ರೈತರಿಗೆ ಬೇಸಿಗೆಗಾಲದಲ್ಲಿ ಮೇವು ಸಿಗದೇ ಇರಬೇಕಾದ್ರೆ ಅಥವಾ ಮಳೆಗಾಲದಲ್ಲಿ ತುಂಬ ಮಳೆ ಆದಾಗ ಹೊರಗಡೆ ಹೋಗಿ ಮೇವು ಕಟ್ ಮಾಡ್ಕೊಬರೋಕೆ ಆದಾಗ ಅದಕ್ಕೋಸ್ಕರ ಸುಮಾರು ಐವತ್ತು ಕೆ ಜಿ ಬ್ಯಾಗು ಸಾಂಕೇತಿಕವಾಗಿ ಈಗಾಗಲೇ ಪ್ರಾರಂಭ ಮಾಡಿದ ಸಂಕಟಗಿರಿಲಿ. ಇವತ್ತು ಇಲ್ಲಿ ಈ ಗ್ರಾಮದಲ್ಲಿ ಯಾಕೆ ಹೆಚ್ಚು ಹಾಲು ಉತ್ಪಾದನೆ ಮಾಡೋದ್ರಿಂದ ಈ ಭಾಗದಲ್ಲಿ ತುಂಬಾ ಹಾಲು ನೀರಾವರಿ ತುಂಬಾ ಚೆನ್ನಾಗಿರಿಂದ ಇಡೀ ಭಾಗದಲ್ಲಿ ಹಾಲು ಉತ್ಪಾದನೆ ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ರೈತರಿಗೆ ಅನುಕೂಲ ಆಗ್ಬೇಕು ಅಂತೇಳಿ ಇದನ್ನ ಸುಮಾರು ಆರು ತಿಂಗಳ ಕಾಲ ಈ ಏನು ಇದನ್ನ ಸೇ ಸೇಫ್ ಆಗಿ ಇಟ್ಕೋಬಹುದು ಮನೇಲೆ. ಬೇಕಾದಾಗ ಅದೊಂದು ಐವತ್ತು ಕೆ ಜಿ ಬ್ಯಾಗು ಹಸುಗೆ ತಕ್ಕಂತೆ ಸಪ್ಲೈ ಮಾಡ್ಬೋದು. ಆ ಉದ್ದೇಶದಿಂದ ನಾವು ಇದನ್ನ ಪ್ರತಿ ಸಂಘಕ್ಕೂ ಸಹಿತ ಹಾಲು ಉತ್ಪಾದನೆ ಜಾಸ್ತಿ ಮಾಡುವಂತ ಸಂಘ ಇದ್ರೆ ಆ ಒಕ್ಕೂಟದಿಂದ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡಿ. ಇದಕ್ಕೆ ಆರೂವರೆ ಲಕ್ಷ ರೂಪಾಯಿ ಮಿಷಿನು ಇವರು ಸಂಘದವ್ರು ತಗೊಂಡ್ರೆ ಅವರು ಮೂರು ಕಾಲು ಲಕ್ಷ ಹಾಕಿದ್ರೆ ನಮ್ಮ ಒಕ್ಕೂಟದಿಂದನೂ ಅರ್ಧ ದುಡ್ಡನ್ನ ನಮ್ಮ ಅಧ್ಯಕ್ಷ ಸನ್ಮಾನ್ಯ ಡಿ ಕೆ ಸುರೇಶ್ ಅವರು ಇದೊಂದು ಹೊಸ ಕಾನ್ಸೆಪ್ಟ್ ಇಟ್ಟು ಚನ್ನಪಟ್ಟಣ ತಾಲೂಕೆ ಮೊದಲನೇದಾಗಿ ಈ ಸೈಲೇಜ್ ಮಿಷಿನ್ ಈಗ ಕಳ್ಸಿಕೊಟ್ಟಿದ್ದಾರೆ. ಇದನ್ನ ಉಪಯೋಗ ಪಡಿಸ್ಕೋಬೇಕು ನಮ್ಮ ತಾಲೂಕಿನ ಹಾಲು ಸಹಕಾರ ಸಂಘದವರು ಅಂತ ಕೇಳ್ತಾ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ. ಈಗ ಟ್ರ್ಯಾಕ್ಟರ್ ಬೇಕಾಗ್ತದೆ, ಸುಮಾರು ಹತ್ತು ಗುಂಟೆ ಜಾಗ ಇದ್ರೆ ಸಾಕು. ಸುತ್ತಮುತ್ತ ಗ್ರಾಮದಲ್ಲಿ ಇದೊಂದು ಇದೊಂದೇ ಅಲ್ಲ, ಯಾರೋ ಕೊಪ್ಪದಲ್ಲಿ ಇಟ್ರೆ ಸೋಗಾಲ ಇರ್ಬೋದು, ಈಗಲೂ ಈ ಕಡೆ ತುಂಬಾ ಭಾಗದಲ್ಲಿರುವಂಥವ್ರು ಟ್ರ್ಯಾಕ್ಟ್ರಲ್ಲಿ ಮೇವು ತರೋದು. ಇಲ್ಲಿ ಎಲ್ಲ ಒಂದು ಸುಮಾರು ಒಂದ್ ದಿವ್ಸಕ್ಕೆ ಸುಮಾರು ಆರು ಎಷ್ಟು ಟನ್ ಇಪ್ಪತ್ತು ಟನ್ನು ಆ ಮೇವನ್ನ ಇದು ಸೇಲೇಜ್ ಮಾಡಿ ಸ್ಟಾಕ್ ಮಾಡ್ಬೋದು, ಐವತ್ತು ಐವತ್ತು ಕೆ ಜಿ ಬ್ಯಾಗು.
ಇಪ್ಪತ್ತೊಂದು ಇಪ್ಪತ್ತೊಂದು ಮದ್ದೂರ್ ಆಗಿರ್ಬೋದು, ಈ ಕಡೆ ಮಳವಳ್ಳಿ ಆಗಿರ್ಬೋದು, ಇಲ್ಲೆಲ್ಲ ನಿಮ್ಗೆ ಏಳರಿಂದ ಎಂಟು ರೂಪಾಯಿ ದರ ಫಿಕ್ಸ್ ಮಾಡಿದ್ದಾರೆ. ಒಂದು ಕೆಜಿ ಸೈಲೇಜ್ ತಗೊಳ್ತೀವಿ ಅಂದ್ರೆ ಏಳರಿಂದ ಎಂಟು ರೂಪಾಯಿ ದರ ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ ಏನು ಅಂತ ಹೇಳಿದ್ರೆ ರೈತರು ಅವ್ರ ಮೇವು ತಗೊಬರ್ಬೋದು. ಈಗ ಒಂದು ಐದು ಟನ್ ಬೆಳೆದಿದ್ದಾರೆ ಅಂದ್ರೆ ಒಂದು ಐದು ಟನ್ ಒಂದೇ ಸರಿ ತಗೊಬಂದ್ಬಿಟ್ಟು ಅವರನ್ನೇ ಇಲ್ಲಿ ನಾವಿಲ್ಲಿ ಡೈರಿ ಸಿಬ್ಬಂದಿಗಳಿಗೆ ಅವರಿಗೆ ಯಾವ ತರ ಸೈಲೇಜ್ ಮಾಡ್ಬೇಕು ಅಂತ ಅವರಿಗೆ ಮಾರ್ಗದರ್ಶನ ಕೊಡ್ತೀವಿ, ತರಬೇತಿ ಕೊಡ್ತೀವಿ. ಅದಾದ್ಮೇಲೆ ಅವರು ನಮ್ಮ ಡೈರಿ ಸಿಬ್ಬಂದಿಗಳು ಅವ್ರು ತಗೋ ರೈತರು ತಗೊಬಂದಂತ ಮೇವನ್ನ ಸೈಲೇಜ್ ಮಾಡ್ಬಿಟ್ಟು ಫ್ರೀಯಾಗಿ ಅವರಿಗೆ ರೈತರಿಗೆ ಕೊಡ್ಬೋದು. ಬಟ್ ಇಲ್ಲೇನ್ ಖರ್ಚಾಗುತ್ತೆ ಅಂತ ಹೇಳಿದ್ರೆ ಒಂದು ಬ್ಯಾಗಿಗೆ ಮಾತ್ರ, ಒಂದು ಬ್ಯಾಗ್ ಬಂದ್ಬಿಟ್ಟು ನಲವತ್ತೆರಡು ರೂಪಾಯಿ ರೇಟ್ ಬೀಳುತ್ತೆ. ಆ ಬ್ಯಾಗಿಗೆ ಮಾತ್ರ ಅವರು ಅಮೌಂಟ್ ಕೊಡ್ಬೇಕಾಗುತ್ತೆ ಅಷ್ಟೇ.
ನಮ್ಮಲ್ಲಿ ಬೇಬಿಕಾನ್ ಜೋಳ ಜಾಸ್ತಿ ಬೆಳೀತಾವ್ರೆ. ಅದರಿಂದ ಕೆಲವು ಐಟಮಲ್ಲಿ ಕಡ್ಡಿ ನಮಗೆ ಜಾಸ್ತಿ ಆಗಿ ಕೆಲವು ಐಟಮಲ್ಲಿ ಒಣಗೋಯ್ತದೆ, ಕೆಲವು ಐಟಮಲ್ಲಿ ಎಟ್ಕುದೇ ಇಲ್ಲ.
ಬೇರೆ ಕಡೆ ಸದ್ಯಗೆಲ್ಲ ಯಾಂಡ್ಪಟ್ಟು ಅಂತ ಇನ್ನೂ ತಗೊಬರ್ತೀವಿ. ಇದೇ ರ- ಈ ತಂತ್ರಜ್ಞಾನದಿಂದ ನಮ್ಗೆ ಯಾರೋ ಉಪಯೋಗ ಆಗೋದಿಲ್ಲ ಆದ್ರೆ ನಮ್ಗೆ ಬಹಳ ಉತ್ತಮ ಆಯ್ತದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಾವು ಒಕ್ಕೂಟದಿಂದನೇ ಆ- ಇದು ನಾವು ಡೈರಿ ಕಡೆಯಿಂದ ಹಾಕ್ಬೇಕು ಅಂದ್ರೆ ಪ್ರಾಬ್ಲಮ್ ಆಯ್ತದೆ. ಒಕ್ಕೂಟದಿಂದ ಸ್ವಲ್ಪ ಡಿ ಕೆ ಸುರೇಶ್ ಕಡೆಯಿಂದ ಒಂದ್ ಸ್ವಲ್ಪ ಹಾಕ್ಸಿ ಮಿಷಿನ ಉಪಯೋಗ ಮಾಡಿಸ್ಕೊಡಿ ಅಂತ ಕೇಳ್ತಿರೋದು, ಇನ್ನೇನು ಇಲ್ಲ.